ನಮಸ್ಕಾರ, NRTV Kannada YouTube channel coffee ನ್ಯೂಸ್ಗೆ ಸ್ವಾಗತ. ನಾನು ಅಜ್ಜಂಪುರ ನಾಗೇಶ್. ಕುರುಬ ಸಮಾಜದ ಆರಾಧ್ಯ ದೈವ ಶ್ರೀ ಬೀರಲಿಂಗೇಶ್ವರ. ಈ ಒಂದು ಬೀರಲಿಂಗೇಶ್ವರ ಒಂದು ನೂತನ ದೇವಾಲಯವು ಚಿಕ್ಕಮಗಳೂರು ಜಿಲ್ಲೆ ಅಜ್ಜಂಪುರ ತಾಲೂಕಿನ ಅಜ್ಜಂಪುರ ಪಟ್ಟಣದಲ್ಲಿ ಪುನರ್ನಿರ್ಮಾಣಗೊಂಡಿದೆ. ಈ ಒಂದು ದೇವಾಲಯದ ಗೃಹ ಪ್ರವೇಶ ಲೋಕಾರ್ಪಣೆ ಆಗಲಿಕ್ಕೆ ಸಕಲ ಸಿದ್ಧತೆಯನ್ನು ಗೊಂಡಿದೆ. ಈ ಒಂದು ಲೋಕಾರ್ಪಣೆಗೊಳ್ಳುವುದಕ್ಕೆ ಫೆಬ್ರವರಿ 14ನೇ ತಾರೀಕು ಬೆಳಿಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಸುಮಾರು ಅಂದರೆ ಬೆಳಿಗ್ಗೆ 4:30ರಿಂದ 5:30ರಲ್ಲಿ ಸುಮಾರಲ್ಲಿ ಸಲ್ಲುವಂತಹ ಬ್ರಾಹ್ಮಿ ಮುಹೂರ್ತದಲ್ಲಿ ಗೃಹ ಪ್ರವೇಶ ನಡೆಯಲಿದೆ. ಈ ಒಂದು ನಾವು ಚಿತ್ರದಲ್ಲಿ ನೋಡ್ತಾ ಇರುವುದು ನೂತನವಾಗಿ ನಿರ್ಮಾಣಗೊಂಡಂತಹ ಒಂದು ಶ್ರೀ ಬೀರಲಿಂಗೇಶ್ವರ ಸ್ವಾಮಿಯ ದೇವಾಲಯವನ್ನು ನೋಡೋಣ. ಈ ಒಂದು ದೇವಾಲಯವನ್ನು ಸಂಪೂರ್ಣವಾಗಿ ಕಲ್ಲಿನಿಂದ ತುಂಬಾ ಮಾಡಲ್ಪಟ್ಟಿದೆ. ಇದು ಸುಮಾರು 4ರಿಂದ 5 ಕೋಟಿಯ ಒಂದು ವೆಚ್ಚದಲ್ಲಿ ನಿರ್ಮಾಣಗೊಂಡಿದೆ ಎಂದು ಹೇಳಬಹುದಾಗಿದೆ. ಈ ದೇವಾಲಯವು ಒಂದು ಗೃಹ ಪ್ರವೇಶಕ್ಕೆ ಯಾವ ರೀತಿ ಸಕಲ ಸಿದ್ಧತೆಯೊಂದಿಗೆ ತಯಾರಾಗಿದೆ ಎಂಬುದರ ಬಗ್ಗೆ ತಿಳಿಯೋಣ. ನಮಸ್ಕಾರ ಆತ್ಮೀಯ ವೀಕ್ಷಕರೇ, ನಾನು ಅಜ್ಜಂಪುರ ನಾಗೇಶ್, NRTV YouTube channel coffee ನ್ಯೂಸ್ಗೆ ಸ್ವಾಗತ. ಈಗ ನಾವು ನೋಡ್ತಿರುವಂತ ಈ ಅಜ್ಜಂಪುರದಲ್ಲಿ ಈ ಒಂದು ಭಾಗದ ಆರಾಧ್ಯ ದೈವ ಹಾಗೂ ಕುರುಬ ಸಮಾಜದ ಒಂದು ಆರಾಧ್ಯ ದೈವ ಹಾಗೂ ಇತರ ಸಮಾಜದ ಒಂದು ಆರಾಧ್ಯ ದೈವವಾದಂತಹ ಶ್ರೀ ಬೀರಲಿಂಗೇಶ್ವರ ಸ್ವಾಮಿಯ ಒಂದು ನೂತನವಾದ ಒಂದು ದೇವಾಲಯ ಜೀರ್ಣೋದ್ಧಾರ ಆಗಿದೆ. ಈ ಒಂದು ಗೃಹ ಪ್ರವೇಶ ಒಂದು ಜೀರ್ಣೋದ್ಧಾರದ ಒಂದು ಪ್ರವೇಶವನ್ನು ಸಹ ಇದೇ ತಿಂಗಳ ಒಂದು 14ನೇ ತಾರೀಕು ಬೆಳಿಗ್ಗೆ 5:30ಕ್ಕೆ ಬ್ರಾಹ್ಮಿ ಮುಹೂರ್ತದಲ್ಲಿ ಹಮ್ಮಿಕೊಳ್ಳಲಾಗಿದೆ. ಆದ್ದರಿಂದ ಅದರ ಒಂದು ವಿಶೇಷತೆ ಹೇಗೆ ಮಾಡಿದ್ದಾರೆ ಎಂಬುದರ ಬಗ್ಗೆ ಈಗ ತಿಳಿಯೋಣ. ನಮಸ್ಕಾರ ವೀಕ್ಷಕರೇ, ಈಗ ನಾವು ನೋಡ್ತಿರುವಂಥ ಚಿತ್ರ ಅಜ್ಜಂಪುರದ ಶ್ರೀ ಬೀರಲಿಂಗೇಶ್ವರ ಒಂದು ದೇವಾಲಯದ ಒಂದು ದ್ವಾರಬಾಗಿಲನ್ನ ನೋಡ್ತಾ ಇದ್ದೀವಿ. ಇದೇ ತಿಂಗಳು ಫೆಬ್ರವರಿ 14ನೇ ತಾರೀಕಿನಂದು ಬೆಳಿಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಈ ಒಂದು ದೇವಾಲಯ ಉದ್ಘಾಟನೆಗೊಳ್ಳಿದೆ. ಈ ಒಂದು ದೇವಾಲಯ ನೋಡ್ತಾ ಇರೋದು ಅಜ್ಜಂಪುರದ ಬೀರಲಿಂಗೇಶ್ವರ ಇದರಲ್ಲಿರುವಂಥ ರಸ್ತೆ ಇರುವಂಥದ್ದು. ಈ ದೇವಾಲಯ ಮೂರನೇ ಬಾರಿಗೆ ಜೀರ್ಣೋದ್ಧಾರ ಆಗ್ತಿದೆ. ಮೊದಲು ಮಣ್ಣಿನಿಂದ ಕಟ್ಟಿರ್ತಾರೆ, ಅದು ತದನಂತರಗಳಲ್ಲಿ ಇಟ್ಟಿಗೆ ಇದನ್ನು ಬಳಸ್ಕೊಳ್ತಾರೆ. ಈಗ ಸಂಪೂರ್ಣವಾಗಿ ಕಲ್ಲಿನಿಂದ ಒಂದು ನೂತನವಾಗಿ ನಿರ್ಮಾಣಿದ್ದಾರೆ. ಇದಕ್ಕೆ ಸುಮಾರು 3ರಿಂದ 4 ಕೋಟಿಯನ್ನ ವ್ಯಯ ಮಾಡಿದ ನೋಡ್ತಾ ಇದ್ದೀವಿ. ಈಗ ಇದೇ ತಿಂಗಳ 14ರಂದು ಉದ್ಘಾಟನೆಗೊಳ್ಳುವುದಕ್ಕೆ ಸಕಲ ಸಿದ್ಧತೆಯನ್ನ ಮಾಡ್ತಾ ಇರೋದನ್ನು ಈ ಚಿತ್ರದಲ್ಲಿ ಕಾಣ್ತಿದ್ದೇವೆ. ಹಾಗೆ ಈ ಚಿತ್ರದಲ್ಲಿ ನೋಡ್ತಾ ಇರೋದು ಇದು ಸಂಪೂರ್ಣವಾಗಿ ಕಲ್ಲಿನಿಂದ ನಿರ್ಮಾಣವಾಗಿರುತ್ತೆ. ಈ ಪ್ರವೇಶ ದ್ವಾರವನ್ನು ನೋಡ್ತಾ ಇದ್ದೀವಿ. ಈಗ ಈ ಒಂದು ಪ್ರವೇಶ ದ್ವಾರದಲ್ಲಿ ಎರಡು ಕುದುರೆಗಳನ್ನು ಕಾಣ್ತಿದ್ದು, ಹಾಗೆ ಎರಡು ಅಕ್ಕಲಗಳಲ್ಲಿ ಒಂದು ಬಸವಣ್ಣವನ್ನು ಸಹ ನೋಡ್ತಾ ಇದೀವಿ. ಈಗ ಅಲ್ಲಿಗೆ ಪ್ರತಿಷ್ಠಾಪನೆ ಮಾಡಲಿಕ್ಕೆ ಸಿದ್ಧಗೊಂಡಿರುವಂತ ನೋಡ್ತಾ ಇದೀವಿ. ಅದೇ ರೀತಿ ಒಂಚೂರು ಮುಂದೆ ಹೋದಂತೆ ನೋಡಿದ್ರೆ ಇದರ ದ್ವಾರ ಭಾಗದಲ್ಲಿ ಸಂಪೂರ್ಣವಾಗಿ ಇದನ್ನು ಹಿಂದಿನ ಒಂದು ಶೈಲಿಯಲ್ಲೇ ಒಂದು ಹಿಂದಿನ ಶೈಲಿಯಲ್ಲೇ ಒಂದು ನಿರ್ಮಾಣ ಮಾಡಿದ್ದಾರೆ. ಈ ಒಂದು ಚಿತ್ರವನ್ನು ನೋಡಿದರೆ ಈ ಆಧುನಿಕತೆಯಲ್ಲೂ ಇಂಥ ಕಲೆಗಾರರು ಇದಾರಾ ಎಂಬ ಬಗ್ಗೆ ನಮಗೆ ಆಶ್ಚರ್ಯ ಆಗ್ತಾ ಇದೆ. ಯಾಕೆಂತಂದ್ರೆ ಇಷ್ಟು ನೀಟಾಗಿ, ಇಷ್ಟು ಉತ್ತಮವಾಗಿ ಒಂದು ಅವರ ಕೈ ಚಳಕದಿಂದ ಮೂಡಿ ಬಂದಿದೆ. ಈ ಒಂದು ನಿರ್ಮಾಣ ಮಾಡಿರುವುದಂತೂ ಮುರುಡೇಶ್ವರದ ರವಿಚಂದ್ರನ್ ಅಂತೇಳಿ ಒಬ್ಬ ಶಿಲ್ಪ ಕಲಾಕಾರರು. ಈ ಒಂದು ಶಿಲ್ಪ ನೋಡಿದ್ರೆ ನಾವೀಗ ಹೋಗ್ತಾ ಇದ್ದೀವಿ. ಆ ಒಂದು ದೇವರ ಗುಡಿಯ ಒಳಗೆ ಹೇಗೆ ಹಿಂದಿನ ಕಾಲ ವಾಸ್ತುಶಿಲ್ಪ ರೀತಿಯಲ್ಲೇ ಇದನ್ನು ಮಾಡಿದ್ದಾರೆ. ಹಾಗೆ ಕಂಬಗಳನ್ನು ಸಹ ನಾವು ನೋಡ್ತಾ ಇರಬಹುದು. ಸಂಪೂರ್ಣವಾಗಿ ಎಲ್ಲೂ ಸಹ ಮಣ್ಣನ್ನು ಬಳಸ್ತದೆ. ಸಂಪೂರ್ಣವಾಗಿ ಈ ಒಂದು ದೇವಾಲಯ ಕಲ್ಲಿನಿಂದ ನಿರ್ಮಾಣವಾಗಿದೆ ಎಂದು ಹೇಳಬಹುದಾಗಿದೆ. ಅದೇ ರೀತಿಯಾಗಿ ನಾವು ಈಗ ಗರ್ಭಗುಡಿಯಲ್ಲಿ ನಾವು ಹೋಗುವುದಾದರೆ ಗರ್ಭಗುಡಿಯ ಒಂದು ದ್ವಾರಬಾಗಿಲನ್ನು ನೋಡ್ತಾ ಇದ್ದೀವಿ. ಆ ಒಂದು ಚಿತ್ರದಲ್ಲಿ ಹೂವಿನ ಒಂದು ಚಿತ್ರವನ್ನ ಬಿಡಿಸಿರೋ ಅದು ಕಲ್ಲಲ್ಲೇ ಸಹ ಬಿಡಿಸಿದ್ದಾರೆ. ಅದರ ದ್ವಾರಬಾಗಿಲು ಅಂದ್ರೆ ಗರ್ಭಗುಡಿಯ ಮುಂಭಾಗಲಿರುವಂತಹ ದ್ವಾರಬಾಗಿಲನ್ನು ನೋಡ್ತಾ ಇದ್ದೀವಿ. ಈ ಒಂದು ಸ್ಥಳದಲ್ಲಿ ಒಂದು ಶ್ರೀ ಬೀರಲಿಂಗೇಶ್ವರ ಒಂದು ಸ್ವಾಮಿಯ ಪ್ರತಿಷ್ಠಾಪನೆ ಆಗ್ತಾ ಇರೋದು ಎಲ್ಲರಿಗೂ ಸಂತೋಷ. ನೋಡಿ, ಸಂಪೂರ್ಣವಾಗಿ ಈಗ ಗರ್ಭಗುಡಿ ನಾವಂದ್ರೆ ಗೃಹ ಪ್ರವೇಶಕ್ಕಿಂತ ಮುಂಚೆ ಹೋಗ್ಬೋದು, ಆದರೆ ಗೃಹ ಪ್ರವೇಶದ ನಂತರ ಯಾರಿಗೂ ಸಹ ಒಂದು ಇದರಲ್ಲಿ ಒಂದು ಪ್ರವೇಶ ಇರೋದಿಲ್ಲ. ಗರ್ಭಗುಡಿಯ ಒಂದು ಚಿತ್ರಣವನ್ನ ಈಗ ನಾವು ನೋಡ್ತಾ ಇದ್ದೇವೆ. ಪೂರ್ವದಿಂದ ನೋಡ್ತಾ ಇದ್ದೇವೆ. ಈ ಒಂದು ಪೂರ್ವದಿಂದ ನೋಡ್ತಿರುವಂತ ದೃಶ್ಯ ಈ ಚಿತ್ರದಲ್ಲಿ ಕಾಣ್ತಾ ಇದ್ದೇವೆ. ಈಗ ಪೂರ್ವದ ದೃಶ್ಯವನ್ನ ಈ ಒಂದು ಸಂದರ್ಭದಲ್ಲಿ ಒಂದು ಗಣೇಶನ ವಿಗ್ರಹ, ವಿಘ್ನ ವಿನಾಯಕ ಗಣೇಶನ ವಿಗ್ರಹ ಸಹ ನಾವು ಚಿತ್ರದಲ್ಲಿ ಕಾಣ್ತಿದ್ದೇವೆ. ಇರುವಂತಹ ಪ್ರವೇಶ ದ್ವಾರದ ಬಲ ಎಡಭಾಗದಲ್ಲಿರುವಂತಹ ಒಂದು ಚಿತ್ರ ಇದು ಷಣ್ಮುಖ ಸುಬ್ರಹ್ಮಣ್ಯ ಒಂದು ದೇವರನ್ನು ಸಹ ಚಿತ್ರದಲ್ಲಿ ಕಾಣ್ತೇವೆ. ಅದೇ ರೀತಿಯಾಗಿ ಮುಂದುವರೆದೇ ಹೋದಂತೆ ಹಿಂಬ ಮೇಲೆ ಅಂದ್ರೆ ಆ ಒಂದು ಸುಬ್ರಹ್ಮಣ್ಯ ಒಂದು ಇದ್ರ ಮೇಲೆ ಒಂದು ಆಂಜನೇಯ ಸ್ವಾಮಿಯನ್ನು ಸಹ ನಾವು ಚಿತ್ರದಲ್ಲಿ ಕಾಣ್ತಾ ಇದ್ದೇವೆ. ಗೋಪುರವು ಸಹ ಸಕಲ ಸಿದ್ಧತೆಯನ್ನು ಗೊಂಡಿರುವ ಚಿತ್ರದಲ್ಲಿ ಕಾಣ್ತಾ ಇದ್ದೇವೆ. ಈ ಒಂದು ಕಲೆಯನ್ನು ನೋಡಿದ್ರೆ ಆಧುನಿಕತೆಯಲ್ಲಿ ಒಂದು ಶಿಲ್ಪಕಲೆ ಇದರ ಅಂತ ಅವರ ಕೈ ಚಳಕದಿಂದ ಅಂದ್ರೆ ಮುರುಡೇಶ್ವರದ ಒಂದು ರವಿಚಂದ್ರನ್ ಅವರ ಒಂದು ಕೈ ಚಳಕದಲ್ಲಿ ಮೂಡಿ ಬಂತ ಇದನ್ನು ಕಾಣ್ತಾ ಇದ್ದೇವೆ. ಗರ್ಭಗುಡಿಯ ಪೂರ್ವದಲ್ಲಿ ಒಂದು ಈಶ್ವರ ಒಂದು ದೇವರನ್ನು ಸಹ ನಾವು ಈ ಚಿತ್ರದಲ್ಲಿ ಕಾಣ್ತಾ ಇದ್ದೇವೆ.
ಮೊದಲು ಇದು ಕಲ್ಲಿನ ಗುಡಿ ಸಣ್ಣದಾಗಿತ್ತು, ಮಣ್ಣಿಂದು. ಅದನ್ನು ಕೆಡವಿ ನಾವು ಒಂದು ಗುಡಿ ಕಟ್ಟಿದ್ವಿ. ಅದು ಹೋಗಿ ಈಗ ದೊಡ್ಡ ಕಲ್ಲಿಂದ ಕಟ್ಟಿದ್ದೀವಿ. ಇದೇ ಮೂರನೇ ಬಾರಿ ಕಟ್ಟಿರೋದು. ಮುಂದಿನ ಈ ತಿಂಗಳು ಫೆಬ್ರವರಿ 14ಕ್ಕೆ ಓಪನ್ ಇದೆ. ಎಲ್ಲ ದಯವಿಟ್ಟು ಬರಬೇಕು.
ಆ ಕುದುರೆಗಳನ್ನ ಯಾವ ರೀತಿಯಾಗಿ ಶಿಲ್ಪಕಲಾ ಕೆತ್ತನೆ ಮಾಡಿದ್ದಾರೆ.
ಒಂದು ರೀತಿ ನೋಡಿದರೆ ತುಂಬ ಉತ್ತಮವಾಗಿ ಒಂದು ಕಲೆಯನ್ನ ಅವರ ಕೈ ಚಳಕದಿಂದ ಮೂಡಿ ಬಂದಿದೆ ಅಂತ ಹೇಳ್ಬೋದಾಗಿದೆ. ಈ ಒಂದು ದೇವಾಲಯದ ಪಶ್ಚಿಮಕ್ಕಿರುವಂತಹ ಒಂದು ನೋಟವನ್ನು ನಾವು ನೋಡ್ತಾ ಇದ್ದೇವೆ. ಈ ಒಂದು ಚಿತ್ರದಲ್ಲಿ ಎಲ್ಲ ರೀತಿಯ ಒಂದು ದೇವರನ್ನು ಸಹ ನಾವು ಈ ಚಿತ್ರದಲ್ಲಿ ಕಾಣ್ತೇವೆ. ಯಾವ ರೀತಿಯಾಗಿ ಒಂದು ಈಗ ಸಕಲ ಸಿದ್ಧತೆ ಕೊಂಡಿದೆ ಅಂತಂದ್ರೆ, ಅದು ಅಜ್ಜಂಪುರದಲ್ಲಿ ಫೆಬ್ರವರಿ 14ನೇ ತಾರೀಕು ಒಂದು ರೀತಿಯ ಹಬ್ಬದ ವಾತಾವರಣ ಎಂದು ಹೇಳ್ಬೋದಾಗಿ. ಯಾಕೆಂದರೆ ಪ್ರತಿಯೊಬ್ಬ ಜಾತಿ ಭೇದವಿಲ್ಲದೆ ಇಷ್ಟಪಡುವಂತಹ ಒಂದು ದೇವರಂತಂದ್ರೆ ಶ್ರೀ ಬೀರಲಿಂಗೇಶ್ವರ. ಈ ಅಂತ ಸ್ವಾಮಿಯ ನೂತನ ದೇವಾಲಯವನ್ನ ಅನಾವರಣಗೊಳ್ತಿರೋದು ತಮ್ಮೆಲ್ಲರಿಗೂ ಎಲ್ಲರಿಗೂ ಸಹ ಸಂತೋಷ ಒಂದು ವಿಚಾರವಾಗಿದೆ. ಒಂದು ದೇವಾಲಯದ ಹಿಂಭಾಗದಲ್ಲಿರುವಂತಹ ಒಂದು ಗೋಪುರದ ಒಂದು ನೋಟವನ್ನ ಈ ನೋಡ್ತಾ ಇದ್ದೀವಿ. ಈ ಒಂದು ಪ್ರತಿ ಒಂದು ಒಂದೊಂದು ದಿಕ್ಕಿನಲ್ಲಿ ಸಹ ಒಂದೊಂದು ದೇವರನ್ನ ಒಂದು ಪ್ರತಿಷ್ಠಾಪನೆ ಮಾಡಿದ್ದಾರೆ. ಅದರಲ್ಲಿ ಸಹ ಒಂದು ವೀರಭದ್ರೇಶ್ವರ ಅಂದ್ರೆ ಗರ್ಭಗುಡಿಯ ಹಿಂಭಾಗದಲ್ಲಿ ಕಾಯುವಂತಿರುವಂತಹ ವೀರಭದ್ರೇಶ್ವರ, ನಮ್ಮನ್ನೆಲ್ಲರನ್ನು ಕಾಯುವಂತಹ ಒಂದು ದೇವರಾದಂತಹ ವೀರಭದ್ರೇಶ್ವರ ದೇವರನ್ನ ಇಲ್ಲಿ ಪ್ರತಿಷ್ಠಾಪನೆ ಮಾಡಿದ್ದಾರೆ.
ಸಂಸ್ಕೃತಿ ಜಿಲ್ಲೆ, ಚಿಕ್ಕಮಗಳೂರು ಜಿಲ್ಲೆ, ಅರೆಮಲೆನಾಡು ಆದ ಅಜ್ಜಂಪುರ ತಾಲೂಕ್ ಅಜ್ಜಂಪುರ ಟೌನ್ನಲ್ಲಿ ಶ್ರೀ ಬೀರಲಿಂಗೇಶ್ವರ ದೇವಾಲಯ ನೂತನವಾಗಿ ಕಟ್ಟಿರುವ ಕಟ್ಟಡ ಉದ್ಘಾಟನೆ ಕಾರ್ಯಕ್ರಮವನ್ನು ದಿನಾಂಕ 14-2-24ರ ಬುಧವಾರದಂದು ಏರ್ಪಡಿಸಲಾಗಿದೆ. ಅದರಿಂದ ಸರ್ವ ಜನರು ಹಾಗೂ ಭಕ್ತಾದಿಗಳು ಕಾರ್ಯಕ್ರಮಕ್ಕೆ ಆಗಮಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ತಮ್ಮಲ್ಲಿ ಮನವಿ.